ಈ ವಿಡಿಯೋದಲ್ಲಿ ನಾವು ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡನ್ನ ನೋಡೋಣ. ನಾಲ್ಕನೇ ತರಗತಿಯ ಗಣಿತ ವಿಷಯದ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡನ್ನ ನೋಡೋಣ. ಅದಕ್ಕೆ ಮೊದ್ಲು ಮೊದಲಿಗೆ ಇದನ್ನ ಸ್ವಲ್ಪ ನೋಡಿ. ಸಮಯದ ಗಣನೆ. ಗಡಿಯಾರದ ಚಿತ್ರ ಗಮನಿಸು. ಈ ಗಡಿಯಾರವನ್ನು ಗಮನಿಸಿ. ಗಡಿಯಾರದ ಡಯಲ್ ಅನ್ನು ಒಟ್ಟು ಎಷ್ಟು ಸಮಭಾಗಗಳಾಗಿ ಮಾಡಲಾಗಿರುತ್ತದೆ? ನೋಡಿ, ಇಲ್ಲಿ ಒಟ್ಟು ಹನ್ನೆರಡು ಸಮಭಾಗಗಳಿದಾವೆ. ಒಟ್ಟು ಹನ್ನೆರಡು ಸಮಭಾಗಗಳು, ಹನ್ನೆರಡು ಸಮಭಾಗಗಳಾಗಿ ಮಾಡಲಾಗಿದೆ, ಸಮಭಾಗ ಮಾಡಲಾಗಿದೆ. ಗಡಿಯಾರದಲ್ಲಿನ ದೊಡ್ಡ ಮುಳ್ಳು ಏನನ್ನು ಸೂಚಿಸುತ್ತದೆ? ದೊಡ್ಡ ಮುಳ್ಳು ನಿಮಿಷವನ್ನು ಸೂಚಿಸುತ್ತದೆ, ನಿಮಿಷವನ್ನ ಸೂಚಿಸುತ್ತದೆ. ಗಡಿಯಾರದ ಚಿಕ್ಕ ಮುಳ್ಳು ಏನನ್ನು ಸೂಚಿಸುತ್ತದೆ? ಚಿಕ್ಕ ಮುಳ್ಳು ಗಂಟೆಯನ್ನು ಸೂಚಿಸುತ್ತದೆ. ಆರ್. ಒಂದು ಗಂಟೆಗೆ ಎಷ್ಟು ನಿಮಿಷ? ಒಂದು ಗಂಟೆಗೆ ಅರವತ್ತು ನಿಮಿಷ, ಅರವತ್ತು ನಿಮಿಷ. ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್? ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್. ಒಂದು ನಿಮಿಷ ಅಂದ್ರ is equal to ಅರವತ್ತು ಸೆಕೆಂಡ್. ಹ್ಮ್ ನೋಡಿ, ಎರಡು. ಮುಂದಿನ ಗಡಿಯಾರಗಳು ತೋರಿಸುತ್ತಿರು ತೋರಿಸುತ್ತಿರುವ ಸಮಯ ಓದಿ ಅದನ್ನ ಬಾಕ್ಸ್ ನಲ್ಲಿ ಬರೆಯೇ. ನೋಡ್ರಿ, ಇಲ್ಲಿ ಮೂರು ಗಂಟೆ ಹತ್ತು ನಿಮಿಷ ಅಂತ ಬರಿತೀವಿ. ಮೂರು ಗಂಟೆ ಹತ್ತು ನಿಮಿಷ. ಇದು ಐದು ಗಂಟೆ ನಲವತ್ತು ನಿಮಿಷ, ಐದು ಗಂಟೆ ನಲವತ್ತು ನಿಮಿಷ. ಇದು ಮೂರು ಗಂಟೆ ನಲವತ್ತೈದು ನಿಮಿಷ, ಮೂರು ಗಂಟೆ ನಲವತ್ತೈದು ನಿಮಿಷ ಅಂತ ಬರಿತೀವಿ. ನೆಕ್ಸ್ಟ್ ನೋಡಿ, ಗಡಿಯಾರದ ಕೆಳಗೆ ಸಮಯ ಬರೆದಿದೆ. ಆ ಸಮಯಕ್ಕೆ ಅನುಗುಣವಾಗಿ ಚಿಕ್ಕ ಮುಳ್ಳು ಹಾಗೂ ದೊಡ್ಡ ಮುಳ್ಳುಗಳನ್ನ ಬರೆ. ಎರಡು ಗಂಟೆ ಇಪ್ಪತ್ತು ನಿಮಿಷ ಅಂದ್ರೆ ಚಿಕ್ಕ ಮುಳ್ಳು ಸ್ವಲ್ಪ ಈ ಕಡೆ ಬಂದಿರುತ್ತ, ಹಾ ಇಲ್ಲಿರುತ್ತ. ದೊಡ್ಡ ಮುಳ್ಳು ನಾಲ್ಕಕ್ಕಿರುತ್ತ. ಎರಡು ಗಂಟೆ ಇಪ್ಪತ್ತು ನಿಮಿಷ. ಮೂರು ಗಂಟೆ ಹದಿನೈದು ನಿಮಿಷ. ಚಿಕ್ಕ ಮುಳ್ಳು ಸ್ವಲ್ಪ ಈ ಕಡೆ, ಮೂರರಿಂದ ಸ್ವಲ್ಪ ಈ ಕಡೆ ಬಂದಿರುತ್ತ. ಓಕೆ, ದೊಡ್ಡ ಮುಳ್ಳು ಮೂರಕ್ಕಿರುತ್ತ, ಮೂರು ಗಂಟೆ ಹದಿನೈದು ನಿಮಿಷ.
ಏಳು ಗಂಟೆ ಮೂವತ್ತೈದು ನಿಮಿಷ. ನೋಡ್ರಿ, ಚಿಕ್ಕ ಮುಳ್ಳು ಈ ಕಡೆ ಮಧ್ಯ ಇರುತ್ತ, ದೊಡ್ಡ ಮುಳ್ಳು ಏಳಕ್ ಬಂದಿರುತ್ತ, ಅಂದ್ರೆ ಏಳು ಗಂಟೆ ಮೂವತ್ತೈದು ನಿಮಿಷ. ಈ ತರ. ಕೆಳಗೆ ತೋರಿಸ್ತಿರುವ ಗಡಿಯಾರದ ಸಮಯವನ್ನ ಬರೆಯಿ. ನೋಡ್ರಿ, ದೊಡ್ಡ ಮುಳ್ಳು ಒಂಬತ್ತರ ಮಧ್ಯೆ ಇದೆ, ಚಿಕ್ಕ ಮುಳ್ಳು ಒಂಬತ್ತರ ಮಧ್ಯೆ ಇದೆ, ದೊಡ್ಡ ಮುಳ್ಳು ಆರಕ್ಕಿದೆ, ಅಂದ್ರೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಇಲ್ಲೇ ಚಿಕ್ಕ ಮುಳ್ಳು ಒಂಬತ್ತು ಮತ್ತು ಎಂಟರ ಮಧ್ಯೆ ಇದೆ, ದೊಡ್ಡ ಮುಳ್ಳು ಎಂಟಕ್ಕಿದೆ, ಅಂದ್ರ ಎಂಟು ಗಂಟೆ ನಲವತ್ತು ನಿಮಿಷ, ಎಂಟು ಗಂಟೆ ನಲವತ್ತು ನಿಮಿಷ ಅಂತ. ಹ್ಮ್ ಇದನ್ನ ನೋಡಿ, ಎಂಟು ಗಂಟೆ ಐವತ್ತೈದು ನಿಮಿಷ, ಎಂಟು ಗಂಟೆ ಐವತ್ತೈದು ನಿಮಿಷ, ಇದು ಎಂಟು ಗಂಟೆ ಐವತ್ತು ನಿಮಿಷ, ಆ ಎಂಟು ಗಂಟೆ ಐವತ್ತೈದು ನಿಮಿಷ, ಇದು ಏಳು ಗಂಟೆ ಐವತ್ತು ನಿಮಿಷ, ಏಳು ಗಂಟೆ ಐವತ್ತು ನಿಮಿಷ, ಇದು ಏಳರಿಂದ ಮುಂದೈತಿ ಐವತ್ತು ನಿಮಿಷಕ್ಕಿದೆ. ಇಲ್ಲಿ ನೋಡ್ರಿ, ಚಿಕ್ಕ ಮುಳ್ಳು ಹನ್ನೊಂದ್ ಅಂದ್ರ ಹತ್ತನ್ ದಾಟಿ ಹೋಗಿದೆ, ದೊಡ್ಡ ಮುಳ್ಳು ಒಂಬತ್ತಕ್ಕಿದೆ, ಅಂದ್ರ ಹತ್ತು ಗಂಟೆ ನಲವತ್ತೈದು ನಿಮಿಷ. ಹ್ಮ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪೂರ್ವಾಹ್ನ ಅಪರಾಹ್ನಗಳಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದಾರೆ. ಇರ್ಲಿ. ಇಪ್ಪತ್ನಾಲ್ಕು ಗಂಟೆ ಗಡಿಯಾರ, ಹನ್ನೆರಡು ಗಂಟೆ ಗಡಿಯಾರ. ಹನ್ನೆರಡು ಗಂಟೆ ಗಡಿಯಾರದೊಳಗೆ ನೋಡ್ರಿ, ಒಂದು ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇದು ಹನ್ನೆರಡು ಗಂಟೆ ಗಡಿಯಾರ. ಹನ್ನೆರಡರ ನಂತರ ಒಂದು ದಿನಕ್ಕೆ ನಾವು ಇಪ್ಪತ್ನಾಲ್ಕು ಗಂಟೆ ಅಂತೀವಿ. ಹನ್ನೆರಡರ ನಂತರ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು. ಇದು ಇಪ್ಪತ್ನಾಲ್ಕು ಗಂಟೆ ಗಡಿಯಾರ. ಎರಡು ಕೊಟ್ಟಿದ್ದಾರೆ. ಸಮಯವನ್ನ ಹೇಳೋದು ನೋಡ್ರಿ. ಇಲ್ಲಿ ಹದಿನಾಲ್ಕು ಗಂಟೆ ಅಂತ ಕೊಟ್ರ ಅಪರಾಹ್ನ ಎರಡು ಗಂಟೆ, ಹದಿನಾಲ್ಕು ಗಂಟೆ ಅಂದ್ರ ಅಪರಾಹ್ನ ಎರಡು ಗಂಟೆ. ಹದಿಮೂರು ಗಂಟೆ ಅದಕ್ಕಿಂತ ಹೆಚ್ಚು ಅಂದ್ರೆ ಹನ್ನೆರಡಕ್ಕಿಂತ ಜಾಸ್ತಿ ಇದ್ದಾಗ ನಾವು ಅಪರಾಹ್ನ ಅಂತೀವಿ, ಹನ್ನೆರಡಕ್ಕಿಂತ ಕಡಿಮೆ ಇದ್ದಾಗ ಪೂರ್ವಾಹ್ನ ಅಂತ ಹೇಳ್ತೀವಿ, A M P M.
ನೋಡ್ರಿ, ಒಂದ್ ಹಂಗ ಉದಾಹರಣೆ ಕೊಟ್ರ, ಒಂದು ರೈಲು ವೇಳಾಪಟ್ಟಿಯಲ್ಲಿ ಒಂದು ರೈಲು ವೇಳಾಪಟ್ಟಿಯಲ್ಲಿ ರೈಲು ಹೊರಡುವ ಸಮಯ ಹದಿನೆಂಟು ಗಂಟೆ ಎಂದು ನಮೂದಿಸಿದೆ. ಹನ್ನೆರಡು ಗಂಟೆ ಗಡಿಯಾರದಲ್ಲಿ ರೈಲು ಹೊರಡುವ ಸಮಯವೆಷ್ಟು? ಅಂದ್ರೆ ಏನ್ ಮಾಡ್ಬೇಕು ನಾವು, ಹದಿನೆಂಟು ಗಂಟೆಯೊಳಗ ಹನ್ನೆರಡು ಗಂಟೆಯನ್ನ ಕಳೆದ್ರ ಅದು ಎ ಎಂ ದೊಳಗ ಹನ್ನೆರಡು ಗಂಟೆ ಗಡಿಯಾರದೊಳಗ ಎಷ್ಟು ಟೈಮ್ ಆಗೈತೆ ಅಷ್ಟು ಸಿಗತ್ತ ನೋಡ್ರಿ. ಹನ್ನೆರಡರೊಳಗ ಹದಿನೆಂಟರೊಳಗ ಹನ್ನೆರಡು ಕಳೀತಾ ಇದ್ದೀನಿ, ಸೊನ್ನೆ ಸೊನ್ನೆ, ಎಂಟರೊಳಗ ಎರಡು ಹೋದ್ರ ಆರು, ಒಂದ್ರೊಳಗ ಒಂದ್ ಹೋದ್ರ ಸೊನ್ನೆ, ಅಂದ್ರ ಆರು ಗಂಟೆ. ಇಲ್ಲಿದೆ ನೋಡಿ ಆರು ಗಂಟೆ. ಹದಿನೆಂಟು ಗಂಟೆ ಅಂತಂತಂದ್ರ ಆರು ಗಂಟೆ, ಅದು ಅಪರಾಹ್ನ. ಹಾ, ಈ ರೀತಿ ನೋಡ್ರಿ. ಮುಂದೆ ಕೊಟ್ಟಿರುವ ಅಭ್ಯಾಸ ಈಗ ಹದ್ನಾಲ್ಕು ಪಾಯಿಂಟ್ ಎರಡು, ಅಭ್ಯಾಸ ಹದ್ನಾಲ್ಕು ಪಾಯಿಂಟ್ ಎರಡು. ಮುಂದೆ ಕೊಟ್ಟಿರುವ ಸಮಯವನ್ನ ಪೂರ್ವಾಹ್ನ ಅಥವಾ ಅಪರಾಹ್ನಗಳಲ್ಲಿ ಬರೆ. ಸಂಜೆ ನಾಲ್ಕು ಮೂವತ್ತು ಅಂದ್ರ ಅಪರಾಹ್ನ, ಅಪರಾಹ್ನ. ನೆಕ್ಸ್ಟ್ ಬೆಳಿಗ್ಗೆ ಏಳು ಅಂತಂದ್ರ ಪೂರ್ವಾಹ್ನ, ಪೂರ್ವಾಹ್ನ. ಹದ್ಮೂರು ಗಂಟೆ ಅಂದ್ರ ಹದ್ಮೂರು. ಇದನ್ನ ನಾವು ಹನ್ನೆರಡು ಗಂಟೆ ಗಡಿಯಾರದೊಳಗೆ ಕನ್ವರ್ಟ್ ಮಾಡಿದ್ವಿ ಅಂದ್ರೆ ಎಷ್ಟಾಗತ್ ನೋಡ್ರಿ. ಕಳಿದ್ರ ಸೊನ್ನೆ ಸೊನ್ನೆ, ಮೂರೊಳಗೆ ಎರಡು ಹೋದ್ರ ಒಂದು, ಸೊನ್ನೆ ಅಂದ್ರ ಒಂದು ಗಂಟೆ. ಒಂದು ಗಂಟೆ ಅಂದ್ರ ಅಪರಾಹ್ನ. ನೆಕ್ಸ್ಟ್ ಹದಿನೇಳು ಹದಿನೇಳು ಗಂಟೆ ಮೂವತ್ತು ನಿಮಿಷ ಅಂತಂದ್ರ ಇದು ಅಪರಾಹ್ನನ ಆಗತ್ತ. ಇಷ್ಟಂದ್ರ ಐದು ಗಂಟೆ ಮೂವತ್ತು ನಿಮಿಷ ಅಂದಂಗ. ಹನ್ನೆರಡು ಕಳೆದ್ರ ಐದು ಗಂಟೆ ಮೂವತ್ತು ನಿಮಿಷ ಅಪರಾಹ್ನ. ನೆಕ್ಸ್ಟ್ ಎರಡು, ಲಕ್ಷ್ಮಿಯ ದಿನಚರಿ ನೀಡಿದೆ. ಪೂರ್ವಾಹ್ನ ಮತ್ತು ಅಪರಾಹ್ನಗಳ ಸಮಯವನ್ನ ಇಪ್ಪತ್ನಾಲ್ಕು ಗಂಟೆ ಗಡಿಯಾರದ ಸಮಯಕ್ಕೆ ಪರಿವರ್ತಿಸಿ ಬರೇ. ಲಕ್ಷ್ಮಿಯು ಬೆಳಗ್ಗೆ ಆರಕ್ಕೆ ಏಳುತ್ತಾಳೆ. ಇದು ಪೂರ್ವಾಹ್ನ, ಆರಕ್ಕಂದ್ರ ಆರಕ್ಕ ಇರುತ್ತ ಆ ಗಡಿಯಾರದೊಳಗುನು. ಆರು ಮೂವತ್ತಕ್ಕೆ ಸ್ನಾನ ಮಾಡುತ್ತಾಳೆ. ಆರು ಮೂವತ್ತಕ್ಕೆ ಸ್ನಾನ ಮಾಡುತ್ತಾಳೆ. ಇಪ್ಪತ್ನಾಲ್ಕು ಗಂಟೆಯೊಳಗು ಆರು ಆರು ಮೂವತ್ತಕ್ಕೆ ಸ್ನಾನ ಮಾಡ್ತಾಳೆ. ಏಳರಿಂದ ಎಂಟು ಮೂವತ್ತರವರೆಗೆ ಅವಳ ತಾಯಿಗೆ ಮನೆಗೆಲಸಗಳಲ್ಲಿ ಸಹಕರಿಸುತ್ತಾಳೆ. ಇದು ಸೇಮ್ ಇರುತ್ತ ಪೂರ್ವಾಹ್ನದೊಳಗ. ಬೆಳಗ್ಗೆ ಏಳರಿಂದ ಎಂಟು ಮೂವತ್ತರವರೆಗೆ ಅವಳ ತಾಯಿಗೆ ಮನೆಗೆಲಸಗಳಲ್ಲಿ ಸಹಕರಿಸುತ್ತಾಳೆ.
ಬೆಳಗ್ಗೆ ಎಂಟು ಮೂವತ್ತಕ್ಕೆ ಶಾಲೆಗೆ ಹೋಗುತ್ತಾಳೆ. ಇದು ಎಂಟು ಮೂವತ್ತಕ್ಕೆ ಶಾಲೆಗೆ ಹೋಗುತ್ತಾಳೆ. ಇಪ್ಪತ್ತೆಂಟು ಗಂಟೆ ಗಡಿ ಇಪ್ಪತ್ನಾಲ್ಕು ಗಂಟೆ ಗಡಿಯಾರದೊಳಗ ಎಂಟು ಗಂಟೆ ಮೂವತ್ತು ನಿಮಿಷ ಪೂರ್ವಾಹ್ನದೊಳಗ ಶಾಲೆಗೆ ಹೋಗುತ್ತಾಳೆ. ಇದನ್ನ ನೋಡ್ರಿ, ಹನ್ನೆರಡು ಮೂವತ್ತು ಗಂಟೆಗೆ ಊಟ ಮಾಡುತ್ತಾಳೆ. ಹನ್ನೆರಡು ಮೂವತ್ತು ಗಂಟೆಗೆ ಊಟ ಮಾಡುತ್ತಾಳೆ. ಇದು ಅಪರಾಹ್ನದೊಳಗೆ ಬರುತ್ತಾ ಹನ್ನೆರಡು ಮೂವತ್ತಕ್ಕೆ ಊಟ ಮಾ ಊಟ ಮಾಡುತ್ತಾಳೆ. ಇಲ್ಲಿ ನೋಡಿ, ಐದು ಇಪ್ಪತ್ತಕ್ಕೆ ಐದು ಮೂವತ್ತಕ್ಕೆ ಆಟವಾಡುತ್ತಾಳೆ. ಇದು ಅಪರಾಹ್ನ ಆಗತ್ತ. ಇಪ್ಪತ್ನಾಲ್ಕು ಗಂಟೆ ಗಡಿಯಾರದೊಳಗೆ ಹೆಂಗ್ ಹೇಳ್ತೀವಿ ನಾವ್ ಇದನ್ನ? ಹನ್ನೆರಡು ಮೂವತ್ತಕ್ಕ ಎಷ್ಟು? ಐದು ಗಂಟೆ. ಹನ್ನೆರಡು ಗಂಟೆಗೆ ಐದು ಗಂಟೆಯನ್ನ ಸೇರ್ಸ್ ಐದು ಗಂಟೆ ಮೂವತ್ತು ನಿಮಿಷವನ್ನ ಸೇರ್ಸಿದಾಗ ಎಷ್ಟು ಬರುತ್ತಾ ಅಷ್ಟು. ಅಲ್ಲೇ ಕಳಿತಿದ್ವಿ, ಇಲ್ಲಿ ಕೂಡಿಸುದು. ಮೂರು ಏಳು ಒಂದು ಅಂದ್ರ ಹದಿನೇಳು ಗಂಟೆ ಮೂವತ್ತು ನಿಮಿಷ ಅಂತ. ಹದಿನೇಳು ಗಂಟೆ ಮೂವತ್ತು ನಿಮಿಷ. ರಾತ್ರಿ ಒಂಬತ್ತು ಗಂಟೆಗೆ ಮಲಗುತ್ತಾಳೆ. ಅದು ಇಪ್ಪತ್ನಾಲ್ಕು ಗಂಟೆ ಗಡಿಯಾರದೊಳಗೆ ಹೆಂಗಾಗುತ್ತೆ ನೋಡ್ರಿ, ಹನ್ನೆರಡಕ್ಕ ಹನ್ನೆರಡು ಗಂಟೆಗೆ ಒಂಬತ್ತು ಗಂಟೆಯನ್ನ ಕೂಡಿಸ್ರಿ, ಎಷ್ಟಾಗತ್ತ ಅಷ್ಟು. ನೋಡಿ, ಸೊನ್ನೆ ಸೊನ್ನೆ ಎರಡು ಒಂಬತ್ತು ಹನ್ನೊಂದು ಒಂದು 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 ಎರಡು ಅಂದ್ರ ಎಷ್ಟು? ಒಂಬತ್ತು ಗಂಟೆ ಅಂದ್ರೆ ಇಲ್ಲೇ ಇಪ್ಪತ್ತೊಂದು ಗಂಟೆ ಅಂತ. ಇಪ್ಪತ್ತೊಂದು ಗಂಟೆಗೆ ಅಪರಾಹ್ನ ಮಲಗುತ್ತಾಳೆ ಅಂತ. ಮೂರನೇದು ನೋಡ್ರಿ, ಬಿಡಿಸು. ಒಂದು ರೈಲು ವೇಳಾಪಟ್ಟಿಯಲ್ಲಿ ಹೊರಡುವ ಸಮಯ, ಒಂದು ರೈಲಿನ ವೇಳಾಪಟ್ಟಿಯಲ್ಲಿ ಹೊರಡುವ ಸಮಯ ಹತ್ತೊಂಬತ್ತು ಹತ್ತೊಂಬತ್ತು ಗಂಟೆ ಮೂವತ್ತು ನಿಮಿಷ ಎಂದು ನಮೂದಿಸಿದೆ. ಇದನ್ನ ಹನ್ನೆರಡು ಗಂಟೆ ಗಡಿಯಾರದ ಸಮಯದಲ್ಲಿ ಬರೇ. ಏನ್ ಮಾಡೋದು? ಹತ್ತೊಂಬತ್ತು ಹತ್ತೊಂಬತ್ತು ಮೂವತ್ತರೊಳಗ ಹನ್ನೆರಡು ಗಂಟೆಯನ್ನ ಕಳೆದಾಗ ಬರುವ ಉತ್ತರ ಹನ್ನೆರಡು ಗಂಟೆ ಗಡಿಯಾರದ ಸಮಯ ಆಗಿರುತ್ತ. ಮೂರು ಏಳು ಒಂದ್ರೊಳಗೆ ಒಂದು ಅಂದ್ರೆ ಸೊನ್ನೆ, ಒಂಬತ್ತರೊಳಗೆ ಎರಡು ಹೋದ್ರ ಏಳು, ಅಂದ್ರ ಒಂಬತ್ ಏಳು ಗಂಟೆ ಏಳು ಗಂಟೆ ಏಳು ಗಂಟೆ ಮೂವತ್ತು ನಿಮಿಷ ಪೂರ್ವ ಅಪರಾಹ್ನ ಅನ್ಬೇಕು, ಅಂದ್ರ ಪಿ ಎಂ.
ನೆಕ್ಸ್ಟ್, ಒಂದು ವಿಮಾನ ಒಂದು ವಿಮಾನ ತಲುಪುವ ವೇಳೆ ಇಪ್ಪತ್ತು ಗಂಟೆ ಎಂದು ನಮೂದಿಸಿದೆ. ಈ ಸಮಯವನ್ನ ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಬರೆ. ಇಪ್ಪತ್ತು ಗಂಟೆ ಇಪ್ಪತ್ತು ಗಂಟೆ ಅದರೊಳಗೆ ಹನ್ನೆರಡು ಗಂಟೆಯನ್ನ ಕಳೆದಾಗ ಏನ್ ಬರುತ್ತಾ ಅದೇ ಆಗಿರುತ್ತೆ ನೋಡ್ರಿ. ಸೊನ್ನೆ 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 ಒಳಗೆ ಎರಡು ಹೋಗಕ್ಕಾಗಲ್ಲ, ಪಕ್ಕದ ಮನೆಯಿಂದ ದಶಕ ತಗೊಂಡ್ರೆ ಹತ್ತರೊಳಗೆ ಎರಡು ಹೋದ್ರೆ ಎಂಟು, ವಾಪಸ್ ಕೊಟ್ ಕ್ಯಾರಿ ವಾಪಸ್ ಕೊಟ್ವಿ. ಹ್ಮ್ ಎರಡರೊಳಗೆ ಎರಡು ಹೋದ್ರೆ ಸೊನ್ನೆ, ಅಂದ್ರೆ ಎಂಟು ಗಂಟೆ, ಏಟ್ ಪಿ ಎಂ ಅಂತ ಹೇಳ್ಬೇಕು. ಅಪರಾಹ್ನ ಎಂಟು ಗಂಟೆ. ಇದಿಷ್ಟು ಹದಿನಾಲ್ಕು ಪಾಯಿಂಟ್ ಎರಡು. ಮುಂದಿನ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.